ಹೇಳ್ತಾರೆ, ಇನ್ನೊಬ್ಬರು ಸೆಂಟ್ರದಿಂದ ಸಪ್ಲೈ ಇಲ್ಲ ಅಂತ ಹೇಳ್ತಾರೆ. ಏನು ಹಕೀಕತ್ತರ ಏನೈತಿ ಅಂಥೇಳಿ ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡ್ಬೇಕಾಯ್ತು. ಈ ಸಂದರ್ಭದಲ್ಲಿ ಒಂದು ಪೇಪರ್ದಲ್ಲಿ ಬಂತು, ಬ್ಲ್ಯಾಕ್ ಮಾರ್ಕೆಟು ಕೇರಳಕ್ಕೆ ಹೋಗುವಂಥ ಗೊಬ್ಬರ, ನಮ್ಮ ಕರ್ನಾಟಕದ ಗೊಬ್ಬರ 15 ಟನ್ ಗೊಬ್ಬರ ನಂಜನಗೂಡದಲ್ಲಿ ಚೆಕ್ ಪೋಸ್ಟಲ್ಲಿ ಸಿಕ್ಬಿತ್ತು. ಅದು ಕೇರಳಕ್ಕೆ ಹೊಂಟಿತ್ತು. ನಮ್ಮ ರಾಜ್ಯದಲ್ಲರ ಗೊಬ್ಬರ ಶಾರ್ಟೇಜು, ನಮ್ಮ ರಾಜ್ಯದಲ್ಲರ ರೈತರು ಹೊಯ್ಕೊಳ್ಳೋದು ಮಣ್ಣು ತಿನ್ನತ್ತಾರ ಗೊಬ್ಬರ ಸಿಗೋಲ್ದಂಥೇಳಿ. ಒಂದೊಂದು ಕಡೆ ಪೊಲೀಸರು ರೈತರ ಮೇಲೆ ಲಾಠಿ ಚಾರ್ಜ್ ಮಾಡತ್ತಾರ, ಇನ್ನೊಂದು ಕಡೆ ರೈತರು ಹೇಳ್ತಾರೆ ನಮಗೆ ಗೊಬ್ಬರ ಕೊಡ್ರಿ ಇಲ್ಲಕ್ರೆ ವಿಷಾರ ಕೊಡ್ರಿ ಅಂತೇಳಿ. ಇಲ್ಲಿ ನೋಡಿದ್ರೆ ಕೇರಳಕ್ಕೆ ಗೊಬ್ಬರ ಹೊಂಟೈತಿ, ಅದನ್ನು ನಿಮ್ಮ ಸರ್ಕಾರದವರು ಬಾರ್ಡರ್ದಲ್ಲಿ ಅದನ್ನು ಬಂಧಿಸ್ತಾರೆ ಅಂಥವ್ರು ಮಾಡಿದವ್ರನ್ನ. ಇದ್ರ ಜೊತೆ ಪ್ರೈಸ್ ಮ್ಯಾನಿಪುಲೇಷನ್ ದೊಡ್ಡ ಪ್ರಮಾಣದಲ್ಲಿ ಮಾರ್ಕೆಟ್ದಲ್ಲಿ ಆಗಕ್ಕೆ ಶುರುವಾಯಿತು. 227 ರೂಪಾಯಿ ಪರ್ ಕೆಜಿ ಇರುವಂಥದ್ದು 330, 400 ರೂಪಾಯಿ ಪರ್ ಕೆಜಿ ಆಯಿತು. ಯೂರಿಯಾ ಕೊಡ್ರಿಪ್ಪ ಅಂತಂದ್ರೆ ಅದ್ರ ಬದಲಿ ಅಮೋನಿಯಂ ಸಲ್ಫೇಟ್ ತಗೋರಿ ಅಂತ ಹೇಳ್ತಾರೆ. ಅಮೋನಿಯಂ ಸಲ್ಫೇಟು 990 ರೂಪಾಯಿ ಪರ್ ಕೆಜಿ ರೈತರಿಗೆ. ಅದ್ರದ್ದು ಐತಲ್ಲ ನೈಟ್ರೋಜನ್ ಕಂಟೆಂಟ್ ಕೂಡ ಯೂರಿಯಾದಲ್ಲಿ 46% ಇತ್ತಂದ್ರೆ ಇದ್ರಾಗ 20% ನೈಟ್ರೋಜನ್ ಕಂಟೆಂಟ್. ಅಂದ್ರೆ ರೊಕ್ಕನೂ ಹೆಚ್ಚು ಕೊಡಬೇಕು, ಕಡಿಮೆ ನೈಟ್ರೋಜನ್ ಇರುವಂಥ ಗೊಬ್ಬರ ರೈತರು ತಗೋಬೇಕು. ಇದೆಲ್ಲದ್ರ ಮೂಲಕ ಅವ್ರದ್ದು ಪ್ರೊಡಕ್ಷನ್ ಕಾಸ್ಟು ಹೆಚ್ಚಾತು. ಅಲ್ಲಿ ಸರಿಯಾದ ಸಮಯದಲ್ಲಿ ರೈತರು ಹೊಲಕ್ಕೆ ಹೋಗೋಕ್ಕಾಗೋದಿಲ್ಲ, ಅವ್ರದ್ದು ಕ್ರಾಪ್ ಟೈಮಿಂಗ್ ಕೂಡ ಲಾಸ್ ಆಯ್ತು. ಸರಿಯಾದ ಟೈಮ್ದಲ್ಲಿ ನಾವು ಅಲ್ಲಿ ಗೊಬ್ಬರ ಹಾಕಲಿಲ್ಲ ಅಂತಂದ್ರೆ ಬೆಳೆಯಲ್ಲಿ ಬೆಳೀತಿತ್ತು, ಅದು ಬೆಳೆಯುವಂಥ ಬೆಳೆ ಕೂಡ ಬೆಳೆಲಾರ್ದಂಗೆ ಆಯ್ತು. ನಾನು ವಿಚಾರ ಮಾಡಿದೆ, ಏನಪ್ಪ ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಗೊಬ್ಬರ ಕೊಡೋದು, ನಮ್ಮ ರಾಜ್ಯದಲ್ಲಿ ಶಾರ್ಟೇಜ್ ಐತಿ, ನಮ್ಮ ಕೇಂದ್ರ ಸರ್ಕಾರ ಏನಾರ ಕೊಟ್ಟಿಲ್ಲನ, ಏನಾಗಿದೆ, ಹಕೀಕತ್ ಏನೈತಿ ಅಂಥೇಳಿ ನಾನು ಇದ್ರ ಬಗ್ಗೆ ಸ್ವಲ್ಪ ಅಂಕಿ ಸಂಖ್ಯೆ ವಿಚಾರ ಮಾಡಿದೆ. ಮಾನ್ಯ ಅಧ್ಯಕ್ಷರೇ, ನಮ್ಮ ಸರ್ಕಾರ, ಎಲ್ಲ ಸರ್ಕಾರ, ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ಲ್ಯಾನ್ ಕೊಟ್ಟಿರ್ತಾರೆ. ಅಂದ್ರೆ ಮುಂಗಾರಿ ಮತ್ತು ಹಿಂಗಾರಿ, ಅಂದ್ರೆ ಖಾರೀಫ್ ಮತ್ತು ರಾಬಿಗೆ ನಮ್ದು ಏನು ರಿಕ್ವೈರ್ಮೆಂಟ್ ಇರ್ತೈತೆ ಅಂಥೇಳಿ. ಆ ರಿಕ್ವೈರ್ಮೆಂಟು ತಿಂಗಳ ಮೇಲೆ ಸ್ಪ್ರೆಡ್ ಇರ್ತೈತೆ. ಅದು ಈ ತಿಂಗಳಕ್ಕಿಷ್ಟು, ಈ ತಿಂಗಳಕ್ಕಿಷ್ಟು, ಈ ದಿನಕ್ಕಿಷ್ಟು ಅಂಥೇಳಿ. ಒಂದು ಸೀಸನಿಗೆ ಅಂದ್ರೆ ಈ ಮುಂಗಾರಿ ಸೀಸನಿಗೆ ನಮ್ಮ ಕರ್ನಾಟಕದಿಂದ 11,17,000 ಲಕ್ಷ ಮೆಟ್ರಿಕ್ ಟನ್ ರಿಕ್ವೈರ್ಮೆಂಟು ನಮ್ಮ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿತ್ತು ಪೂರ್ತಿ ಸೀಸನಿಗೆ. ಸೀಸನ್ ಅಂದ್ರೆ ಅಪ್ ಟು ಅಕ್ಟೋಬರ್ ತನಕ ಹೆಚ್ಚು ಕಡಿಮೆ ಸೀಸನ್ ಆಗ್ತೈತಿ. ಅದ್ರ ಪ್ರಕಾರ ಪ್ರೋ ರಾಟಾ ಬೇಸಿಸ್ ಮೇಲೆ ಯಾಕಪ್ಪ ಸ್ಪೀಕರ್ ಬಂದ್ ಮಾಡಿಟ್ರಲ್ಲ?
ಇಲ್ಲ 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 ಇಲ್ಲ.
ಪ್ರೋ ರಾಟಾ ಬೇಸಿಸ್ ಮೇಲೆ ಅಂದ್ರೆ ಇಲ್ಲಿ ತನಕ ಆಗಸ್ಟ್ 11ರ ತನಕದ ಡಾಟಾ ತೆಗೆದೆ ನಾನು. ಅಂದ್ರೆ ಅದೇನು ದಿನದಿಂದ ದಿನಕ್ಕೆ ಅವ್ರೇನು ಕೇಂದ್ರ ಸರ್ಕಾರದವ್ರು ಕೊಡಬೇಕು, ಅದ್ರ ಪ್ರಕಾರ ಕೇಂದ್ರ ಸರ್ಕಾರ ಕೊಡಬೇಕಾಗಿದ್ದು 7,60,000 ಮೆಟ್ರಿಕ್ ಟನ್. 7,60,000 ಮೆಟ್ರಿಕ್ ಟನ್ನು ನಮ್ಮ ರಾಜ್ಯ ಸರ್ಕಾರದ ರಿಕ್ವೈರ್ಮೆಂಟ್ ಪ್ರಕಾರ ಕೇಂದ್ರ ಸರ್ಕಾರ ಕೊಡಬೇಕಿತ್ತು. ಆದರೆ ಕೇಂದ್ರ ಸರ್ಕಾರ ಕೊಟ್ಟಿದ್ದೆಷ್ಟು? 9,70,000 ಮೆಟ್ರಿಕ್ ಟನ್ ಕೇಂದ್ರ ಸರ್ಕಾರ ಅಪ್ ಟು ಆಗಸ್ಟ್ 11ರ ತನಕ ಕೊಡ್ತೇನೆ.
ಬೆಲ್ಲದವರೇ, ನೀವು ಹೇಳ್ದಾಗ ಸುಳ್ಳು ಹೇಳಿದ್ರೆ ನಾನು ಮಧ್ಯೆ ಎಂಟ್ರಿ ಆಗ್ಬೇಕಾಗತ್ತೆ.
ಈಗ ಹೇಳ್ಬೇಡ್ರಿ, ನಿಮ್ಮ ಉತ್ತರದಲ್ಲಿ ನೀವು ಹೇಳ್ರಿ, ನೀವು ಉತ್ತರದಲ್ಲಿ ಹೇಳ್ರಿ.
ನಿಜ ಹೇಳಿದ್ರೆ ನಾನು ಸುಮ್ಮನೆ ಕೂತಿರ್ತೀನಿ, ಕೊನೆಯಲ್ಲೇ ಹೇಳ್ತೀನಿ. ನೋಡಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಈಲ್ಡಾಗಿ
ನೀವೆಲ್ಲ ಕೊಡಿ, ಎಲ್ಲ ಅಂಕಿ ಸಂಖ್ಯೆ ಕೊಡ್ತೇನೆ,
ಇಲ್ಲ
ಈಗ 12 ಲಕ್ಷ ನಾವು ರಿಕ್ವೈರ್ಮೆಂಟ್ ಕಳ್ಸಿರೋದು ಕರ್ನಾಟಕ ರಾಜ್ಯ ಸರ್ಕಾರ, ಕೇಂದ್ರ
ಎಲ್ಲ ಅಂಕಿ ಸಂಖ್ಯೆ ಕೊಟ್ಟು ಆದ್ಮೇಲೆ ನೀವು ಹೇಳ್ರಿ.
ಅವ್ರೀಗ ಹೇಳಕ್ ಸಭಾಧ್ಯಕ್ಷರೇ, ಈಗ ಸದಸ್ಯರು ಮಾತಾಡ್ತಿದ್ದಾರೆ,
ಸರ್ಕಾರ. ರೇ ಅಶ್ವಥ್ ನಾರಾಯಣ್, ವಿರೋಧ ಪಕ್ಷದಲ್ಲಿ ಇದೀವಿ, ಮಾತಾಡ್ತೀವಿ ಅಂದ್ರೆ ನನಗೇನು ಮಾತಾಡಿ, ಬಟ್ ಆದ್ರೆ ರೈತರ
ಇಲ್ಲ,
ಅವ್ರಿಗಿರೋ ಮಾಹಿತಿನ ಅವ್ರು ಮಾತಾಡ್ತಿದ್ದಾರೆ.
ವಿಚಾರನ ಒಂದ್ ಸ್ವಲ್ಪ ಬಗೆಹರಿಸುವಂತ ರೀತಿಯಲ್ಲಿ ಮಾತಾಡಿ.
ಸರ್ಕಾರ ಉತ್ತರ ಕೊಡ್ಲಿ, ಸಚಿವರು ಉತ್ತರ ಕೊಡ್ಲಿ. ಸಮಸ್ಯೆ ಇರೋದಕ್ಕೆ ನಾವು ಮಾತಾಡ್ತಿರೋದು.
ಸುಳ್ಳು ಹೇಳೋದನ್ನ ಬಿಡಿ. ಸುಳ್ಳು ಹೇಳೋದನ್ನ ನಾವೇನ್ ಮಾಡಕ್ಕೆ ನಾನೇ ಹೇಳ್ಬೇಕಾಗತ್ತಲ್ಲ.
ಸುಮ್ ಸುಮ್ನೆ ಏನ್ ಮಾತಾಡ್ಲಿಕ್ಕಾಗತ್ತ? ಇವ್ರು ಬರೀ ಸತ್ಯವಂತರು.
ಇಲ್ಲ, ನಿಮ್ಮಷ್ಟು
ನಾನು
ಸನ್ಮಾನ್ಯ ಎಚ್ ಸಿ ಬಾಲಕೃಷ್ಣ ಅವ್ರು
ಸತ್ಯವಂತರಲ್ಲಪ್ಪ,
ಅವ್ರಿಗೆ
ಸತ್ಯವಂತರು,
ಅಶ್ವಥ್ ನಾರಾಯಣ್ ಅಷ್ಟು
ಉತ್ತರ ಕೊಡುವಂತ
ಸತ್ಯವನ್ನೇ ಹೇಳ್ತಾರೆ.
ಸತ್ಯವಂತರಲ್ಲ.
ಈಗ ನಿಮ್ಮ ಅಂಕಿಅಂಶಕ್ಕೆ
ಅಶ್ವಥ್ ನಾರಾಯಣ್
ಮಂತ್ರಿಗಳು ಬಾರಿ ಸತ್ಯನೇ
ನೀವು ಚಿಕನ್ ಹಾಕ್ತೀರಾ?
ಮಾತ್ರ ಸತ್ಯವಂತರು.
ಹೇಳ್ತಾರೆ.
ಅಲ್ಲಿ ಬೋರ್ಡ್ ಹಾಕವ್ರೆ ಮಲ್ಲೇಶ್ವರಂನಲ್ಲಿ, ಆ
ಬಿಜೆಪಿ ಅವರು ನಿಮ್ಮ ಅಂಕಿಅಂಶಕ್ಕೆ ಚಿಕನ್
ಈಗ
ಎಂಟ್ರಿನಲ್ಲಿ
ಹಾಕ್ತೀರಾ?
ಅವ್ರು ಮಾತಾಡ್ತಾ ಇದ್ದಾರೆ ಡಾಕ್ಟರ್, ತಾವು
ಸತ್ಯವಂತರು ಮಾತ್ರ.
ಸುಳ್ಳು ಹೇಳೋದು
ಒಂದ್ ಸ್ವಲ್ಪ
ನಾನೀಗ
ಸುಳ್ಳು ಸುಳ್ಳು ಅಂಕಿಅಂಶ
ಮಲ್ಲೆ
ಕುತ್ಕೋಬೇಕೇನ್ರಿ?
ಹೇಳ್ಬಿಟ್ರೆ
ಪೂರ್ಣ ಪ್ರಮಾಣ ಮಲ್ಲೇಶ್ವರಂನಲ್ಲಿ
ಮಂತ್ರಿಗಳಿಗೆ ಹೇಳ್ರಿ, ಸುಮ್ಮ ಕುತ್ಕೊಂಡ್
ಇಲ್ಲ
ಅಲ್ಲೇ
ಬೋರ್ಡ್
ಇಲ್ಲ,
ನಿಮ್ಮ ಸುಳ್ಳು
ಹಾಕವ್ರೆ.
ಹೇಳಕ್ಕೂ ಅವಕಾಶ
ಅಂಕಿಅಂಶಗಳನ್ನ
ಏನ್
ಕೊಡಲ್ಲ, ಕೂತಿದ್ದಾರೆ.
ದಾಖಲೆ ತಗೊಬಿಡಿ
ಮಾತಾಡ್ತೀರಿ?
ಅಲ್ಲ,
ನಾನು ಈಲ್ಡ್ ಆಗಿಲ್ಲ,
ವಿಚಾರ ಹೇಳ್ರಿ, ನನ್ಗೆ
ಒಂದ್ ನಿಮಿಷ.
ಅಧ್ಯಕ್ಷರೇ.
ಕೇಳ್ತೀವಿ,
ನಾನು ಈಲ್ಡ್
ವಿಚಾರನೇ
ಇವರು ಸುಳ್ಳು ಸುಳ್ಳು
ಆಗಿಲ್ಲ,
ವಿಚಾರ ಹೇಳ್ರಿ.
ಇಲ್ಲ, ಅವರು
ಅಂಕಿಅಂಶನ ಹೇಳ್ತಾ ಇರೋದನ್ನ
ಸತ್ಯ ಹೇಳಿದ್ರೆ ಅವ್ರಿಗೇನು ಒಂಥರ
ಎಷ್ಟ್ ಸಪ್ಲೈ
ದಾಖಲೆ
ನೋವಾಗುತ್ತೆ.
ಮಾಡ್ಬೇಕು, ಎಷ್ಟ್
ತಗೋಬಾರ್ದು.
ನಾನು ಈಲ್ಡ್ ಆಗಿಲ್ಲ.
ಕೊಟ್ಟಿದ್ದಾರೆ, ಎಷ್ಟು
ತೊಂದರೆ ಇಲ್ಲ, ಅವರು
ಸತ್ಯ ಹೇಳಿದ್ರೆ ಅವ್ರಿಗೆ
ಅಲೋಕೇಶನ್ ಇದೆ ಅನ್ನೋದನ್ನ ಅಂಕಿಅಂಶ ಹೇಳಿ
ಅಂಕಿ
ನೋವಾಗುತ್ತೆ.
ಬೇಕಾರೆ.
ಡಾಕ್ಯುಮೆಂಟ್ ಇದ್ರೆ
ಅಂಶಗಳು ಸರಿಯಾಗಿ ಹೋಗಲಿ ಅನ್ನೋದಕ್ಕೆ ಅವರು ನಿಮ್
ಅಲ್ಲ, ಮಾತಾಡ್ಲಿಕ್ಕೆ ಸದಸ್ಯರಿಗೆ ಬಿಡಲ್ಲ ಅಂದ್ರೆ
ಅಲ್ಲ,
ಸಹಾಯಕನ
ಏನ್
ಮಾತಾಡ್ಬೇಕಾ ಸುಳ್ಳು ಯಾಕೆ
ಹೇಳ್ತಾ
ಇನ್ನೇನು
ಆಡ್ತೀರಿ?
ಸದಸ್ಯರು ಸುಳ್ಳು ಸುಳ್ಳು
ಇದ್ದಾರೆ ವಿನ ಬೇರೆ
ಇವ್ರು ಹೊಗಳಕ್ಕೆ
ಹೇಳೋದಕ್ಕೆ ಗೊತ್ತಾಗತ್ತ
ಏನಲ್ಲ.
ಸುಳ್ಳು ಯಾಕೆ ಆಡ್ತೀರಿ
ಕೂತಿದೀವಿ ಇಲ್ಲಿ.
ಅಸೆಂಬ್ಲಿಲಿ?
ನೀವು?
ಅಶ್ವಥ್ ನಾರಾಯಣ್ ಎದ್ರೆ ಸುಳ್ಳು, ಅಶ್ವಥ್
ಹೌದು,
ಸುಳ್ಳುಗೊಂದು ಲಿಮಿಟ್ ಅಂತ
ನಿಮ್ಗೆ
ನಾರಾಯಣ್ ಎದ್ರೆ ಸುಳ್ಳು.
ಇರ್ಲಿ.
ಅರ್ಥ ಆಗುತ್ತೆ.
ಸುಳ್ಳು ಯಾರು ಅಂತ ಗೊತ್ತು, ಸುಳ್ಳು ಯಾರು ಹೇಳ್ತಾರೆ ಅಂತ ಗೊತ್ತಿದೆ ಚೆನ್ನಾಗಿ.
ಎಲ್ಲ ರೈತರನ್ನೆಲ್ಲ ಹಾಳು ಮಾಡಿರೋರು ನೀವು, ಗೊಬ್ಬರ ಕೊಡ್ದಲಯ್ಯ.
ಅಲ್ಲಿ ಫ್ಯಾಕ್ಟ್ರಿ ಇರೋದೇ ಬಿಜೆಪಿಲಿ, ಸುಳ್ಳೂರು ಫ್ಯಾಕ್ಟ್ರಿ ಇರೋದೇ ಬಿಜೆಪಿಲಿ.
ಇಲ್ಲಿ ಬಂದು ರಾಜ್ಯ ಸರ್ಕಾರ ಹೇಳ್ತೀರಾ. ಏ ಕೊಡ್ರಿ ಇಲ್ಲಿ ಅಧ್ಯಕ್ಷರೇ, ನನಗೆ ಟೈಮ್ ಕೊಡ್ರಿ, ನಾನು ಅಂಕಿ ಅಂಶ ಇಡ್ತೀನಿ
ಈಗ
ಪೂನಪ್ಪ, ಅದಕ್ಕೋಸ್ಕರ
ಈಗ.
ಒಂದೇ ನಿಮಿಷ ನಿಮಿಷ.
ನಿಮ್ ಸರ್ಕಾರ ಬಂದಾಗಿಂದನೂ
ಏ ಅಣ್ಣ ಅಣ್ಣ,
ಅಲ್ಲ, ನಿಮ್ ನಾಯಕರು ನಿಂತಿದ್ದಾರೆ, ನಿಮ್
ಮೇವು ಗೊಬ್ಬರಕ್ಕೆ
ಒಂದ್ ನಿಮಿಷ
ನಾಯಕ ಅಲ್ಲ, ನಿಮ್ಮ
ಹೌದು ಹೌದು, ನಮ್
ಕೊರತೆ ಇರೋದು, ಅದಕ್ಕೆ ನಿಮ್ಗೆ ಎಲ್ಲ
ನಾವು
ಸರ್ಕಾರದಲ್ಲೇ ಗೋಲಿಬಾರ್ ಆಗಿದ್ದು,
ಮಂತ್ರಿಗಳು.
ಮ್ಯಾನುಫ್ಯಾಕ್ಚರರ್ಸ್ ಅಲ್ಲ,
ನಮ್
ನಾಯಕ.
ಕೇಂದ್ರ ಸರ್ಕಾರ ಅಲಾಟ್ಮೆಂಟ್
ಸರ್ಕಾರದಲ್ಲೇ ಗೋಲಿಬಾರ್ ಆಗಿದ್ದು,
ಅಧ್ಯಕ್ಷರೇ.
ಕೊಡ್ಬೇಕಾಗಿರೋದು.
ಗೋಲಿಬಾರ್ ಆಗಿದ್ದು.